ಹೇಳಿದ ಪ್ರಕಾರ ಮೊನ್ನೆ ಕ್ಯಾಬಿನೆಟ್ಟಲ್ಲಿ ಅದು ತಂದಿಟ್ಟರು. ಅಲ್ಲೇ ಓಪನ್ ಮಾಡಿ ಕೆಲವೊಂದು ಸಾರಾಂಶಗಳು ಲಾಸ್ಟ್ ಪೇಜ್ ಇರ್ತಕ್ಕಂಥ ಓದ್ತಕ್ಕಂಥ ಅಷ್ಟೇ ಐತೆ. ಈಗ ನಿನ್ನೆ ಕಳಿಸ್ತೀವಿ ಅಂತ ಹೇಳಿದ್ರೆ ಇವತ್ತು ಬಂದು ಮುಟ್ಟ್ಯದೇನಿಲ್ಲ. ನಮ್ಮ ಆಫೀಸ್ಗಳಿಗೆ ಕೇಳ್ತೀವಿ, ತರ್ಸ್ಕೊಂಡು ಅದು ನೋಡಿದ ಮೇಲೆ ಅದ್ರ ಬಗ್ಗೆ ಹೇಳಕ್ಕೆ ಬರ್ತಲ್ಲ. ಯಾಕಂದ್ರೆ ಭಾಳಷ್ಟು ಮಂದಿ ತಮ್ಮದೇ ವಿಚಾರಗಳು ಊಹೆ ಮಾಡ್ಕೊಂಡು ಸಾಧ್ಯ. ಈಗ ನೀವೊಂದು ಊಹೆ ಮಾಡ್ತೀರಿ, ನೀವೊಂದು ಊಹೆ ಮಾಡ್ತೀರಿ ಅಂತ ಅದು ಆನ್ಸರ್ ಆಗಲ್ಲಲ್ಲ, ಇನ್ಫಾರ್ಮೇಷನ್ ಇಲ್ಲ.
ಅಲ್ಲ, ಇನ್ಫಾರ್ಮೇಶನ್
ನಿಮ್ಮ ಪತ್ರಿಕೆದಾಗ ಅದು ಒಂದು ಕಡೆ 93,000 ತೋರಿಸಿರಿ ಲಿಂಗಾಯತರು, ಒಂದು ಸತಿ 60 ತೋರಿಸಿರಿ, ಒಂದು ಸತಿ 70 ತೋರಿಸಿರಿ, 74 ತೋರಿಸಿ, ನಿಮ್ಮಲ್ಲಿ ಕ್ಲಾರಿಟಿ ಇಲ್ಲ, ಯಾಕಂದ್ರೆ ನಿಮಗೂ ಗೊತ್ತಿಲ್ಲ ಅದು. ಅದಕ್ಕಾಗಿ ಅದು ಏನು ರಿಪೋರ್ಟ್ ಅದ ನೋಡಿಗೇಸಿಂದ ಅಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಅದು ಅವತ್ತರೇ ಓಪನ್ ಮಾಡೀವಿ. ಯಾರೂ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ, ಪ್ರಶ್ನೆನೇ ಇಲ್ಲ. ಈಗೇನದ ಗುರುವಾರ ದಿನ 4 ಗಂಟೆಗೆ ಅದು ಒಂದೇ ಸಬ್ಜೆಕ್ಟ್ ಇಟ್ಟದ, ಅದ್ರ ಬಗ್ಗೆ ಸಂಪೂರ್ಣ ಅಂತ ಚರ್ಚೆ ಕ್ಯಾಬಿನೆಟ್ದಾಗ ಆಗ್ತದೆ. ಹೊರಗೆ ಚರ್ಚೆ ಮಾಡಿ ತೀರ್ಮಾನ ತೊಗೊಳಕ್ಕಾಗಲ್ಲ. ಏನೇ ತೀರ್ಮಾನ ಸರ್ಕಾರ ತೊಗೋಬೇಕಾದ್ರೆ ಕ್ಯಾಬಿನೆಟ್ದಾಗ ಇಟ್ಟು ಚರ್ಚೆ ಮಾಡಿ ತೀರ್ಮಾನ ತೊಗೊಳ್ತಾ ಕ್ಯಾಬಿನೆಟ್ದು ಏನು ರಿಸಲ್ಟ್ ಬರ್ತದೆ ಅವತ್ತು ಗೊತ್ತಾಗ್ತದೆ, ಈಗ ಹೇಳೋಕ್ಕಾಗಲ್ಲ. ನಾವು
ಅನ್ಸೈಂಟಿಫಿಕ್ ಆಗಿ ಏನಾದ್ರು ಸರ್ವೆ ಆಗುತ್ತೆ.
ಏನು ಅನ್ಸೈಂಟಿಫಿಕ್ ಆಗಿ ಹೆಂಗೆ ಹೆಂಗೆ ಏನು ಯಾರು ಹೇಳ್ತಾರೆ ತೋರ್ಸು ಅಂತ ಹೇಳ್ರಿ. ಏನು BJPದವ್ರು ಹೇಳ್ತಾರಂತಲ್ಲ, ಮನ್ಯಾಗ
ಅಲ್ಲಲ್ಲ, ಅವತ್ತು
ಹಲಮಾರು
ಎಲ್ಲ ಮನ್ಯಾಗ
ನಿಮ್ಮ ನಿಮ್ಮ
ಅಲ್ಲ, ನಿಮ್ಮವ್ರು ಹೇಳ್ತಾರೆ ಸರ್.
ಕೂತ್ ಮಾಡಿರಂತಲ್ಲ, ಅವ್ರದ್ದೇ 4 ವರ್ಷ ಸರ್ಕಾರ ಇದ್ದಾಗ ಮತ್ತೆ ಯಾಕೆ ಅದು ಕ್ಯಾನ್ಸಲ್ ಮಾಡಲಿಲ್ಲ?
ಓದಿದ ಮೇಲೆ ಹೇಳ್ಬೋದು.
ಹಾಗೆ ಜಾತಿಗಳ ವಿರೋಧನೇ ಇದೆ.
ಅವ್ರದ್ದೇ ಸರ್ಕಾರ ಇತ್ತಲ್ರಿ, ಇತ್ತಲ್ಲ, ಮತ್ತು ಇದ್ದಾಗ ಇದು ಪ್ರಸ್ತುತ ಇತ್ತಲ್ಲ ರಿಪೋರ್ಟ್, ಮತ್ತು ಇದೇ ಯಾಕೆ ಅವರು ಸುಮ್ಮನೆ ಕುಂತರು? ಅವಾಗ ಸುಮ್ಮ ಕುಂತರು, ಈಗ ಒಂದು ಹೇಳ್ತಾರೆ, ಅವಾಗ ಒಂದು ಹೇಳ್ತಾರೆ. BJPದವ್ರು ಯಾವಾಗಲೂ ಕರೆಕ್ಟ್ ಹೇಳಲ್ಲ ಅವರು.
ಅಲ್ಲ, ನಿಮ್ಮವರು ಹೇಳ್ತಾ ಇದಾರೆ ಸರ್.
ಅವ್ರದ್ದು ಯಾವಾಗ ಬೇಕಾ ಈಗ ಅವರು ಎಲ್ಲ ಬೆಲೆ ಏರಿಕೆ ಮಾಡ್ಯಾರ, ಇಲ್ಲಿ ಬೆಲೆ ಏರಿಕೆ ವಿರುದ್ಧ ಸ್ಟ್ರೈಕ್ ಹೊಂಟಾರ, ಅವ್ರದ್ದು ಏನು ಹೇಳ್ತಾರೆ ಅವ್ರು? ಈಗ ಕೆಲವೊಂದು ಸ್ಪೆಕ್ಟಕ್ಲೇಷನ್ ಇರ್ತವೆ, ಯಾರಿಗೆ ನಾನು ವಿಚಾರ ಮನ್ಸಿಗೆ ಬಂದದ್ದು ನಾ ಹೇಳ್ಬೋದು. ಅದಕ್ಕಾಗಿ ತಮ್ಮ ತಮ್ಮ ಅಭಿಪ್ರಾಯಗಳು ಪತ್ರಿಕೆ ಮುಖಾಂತರ ಮಾಧ್ಯಮದಲ್ಲಿ ಕೆಲವು ನೋಡ್ಲಾರ್ದೆ ಅಂದಿರ್ಬೋದು. ಅದಕ್ಕೆ ಅಲ್ಟಿಮೇಟ್ ಗೊತ್ತಾಗೋದೇ ಕ್ಯಾಬಿನೆಟ್ದಾಗ ಗೊತ್ತಾಗ್ತಲ್ಲ, ಅಲ್ಲಿ ನಿಮಗೆ ಗೊತ್ತಾಗ್ತದೆ ಏನಾಗ್ಯದ, ಯಾರು ವಿರೋಧ ಮಾಡ್ತಾರ, ಏನಿಲ್ಲ, ಏನು ಸುದ್ದಿ, ಏನಿರ್ಲಾರ್ದೆ ಹೆಂಗೆ
ಸರ್, ಲಿಂಗಾಯತರೇ ಮೂರು ಡಿವೈಡ್ ಮಾಡಿದ್ದಾರೆ ಸರ್. ವೀರಶೈವ, ಆಮೇಲೆ ಇದು ಲಿಂಗಾಯತ, ಆಮೇಲೆ ಇದು ಬಣಜಿಗ ಅಂತ ಹೇಳಿ.
ಏನು ಡಿವೈಡ್ ಮಾಡಿಲ್ಲ ಅವ್ರೆ. ನೋಡ್ರಿ, ಸರ್ಕಾರ ಫಸ್ಟ್ ತಿಳ್ಕರಿ, ಸರ್ಕಾರ ಯಾರು ಡಿವೈಡ್ ಮಾಡ್ಲಕ್ಕೆ ಹೋಗೋ ಪ್ರಶ್ನೆನೇ ಬರಲ್ಲ.
ಓದೇ ಇಲ್ಲ.
ಇದು ಮೊದಲನೇ ಮಾತು.
ಇಲ್ಲ, ಬಹುತೇಕ ಮಠಾಧೀಶರು
ಜನಗಣತಿ ಅಲ್ಲ ಇದು, ಏನು ಸೋಶಿಯೋ ಎಕನಾಮಿಕ್ ಇದ್ರ ಮಾಡ್ಕೊಂತ ಹೋಗ್ಯಾರ. ಅದ್ರಾಗ ಸ್ಪಷ್ಟ ನಿಮಗೆಲ್ಲ ಕೊಡ್ತಾರೆ. ಸೊ 94-95% ಆಲ್ಮೋಸ್ಟ್ ಅಲ್ಲಿ ಸರ್ವೆ ಆಗಿದ್ದು ಅದ ವಿತ್ ಇಂಡಿವಿಜುವಲ್. ಇದು ನಾವು ಏನೇನು ಬರಿಸೀವಿ ಅದು ಯಾರು ಏನು ಮಾಡ್ಲಕ್ಕ
ಇಲ್ಲ, ಮಠಾಧೀಶರ ಹೇಳಿಕೆ ಪ್ರಕಾರ ಇನ್ನು ಮತ್ತೊಮ್ಮೆ ಆಗ್ಬೇಕು, ಹಿಂದಿನ ಸರ್ವೆ ಸರಿಯಾಗಿ ಆಗಿಲ್ಲ.
ಅದು ಕ್ಯಾಬಿನೆಟ್ದಾಗ ಮಠಾಧೀಶರು ಹೇಳಿದಂಗೆ ಇಲ್ಲಿ ನಡೆಯಲ್ಲ ರೀ ಸರ್ಕಾರಗಳು. ಮಠಾಧೀಶರು ಯಾರು ಹೇಳಿದಂಗೆ ನಡೆಯಲ್ಲ. ಏನಿರ್ತದೆ ಸರ್ಕಾರ ಏನಿರ್ತದೆ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ವಿಚಾರ ಸರ್ಕಾರ ಮಾಡ್ತದೆ. ಈಗ ನಾ ಹೇಳಿದಂಗೆ ಸರ್ಕಾರ ನಡೆಯಲ್ಲ, ಅವ್ರು ಹೇಳಿದಂಗೆ ಸರ್ಕಾರ ನಡೆಯಲ್ಲ. ಅದು ಸರ್ಕಾರ ಮಠಾಧೀಶರು ಹೇಳಿದಂಗೆ ನಡೀತದ. ಅವ್ರೇನು ಯಾರು ಎಲ್ಲರೂ ಕರೆಕ್ಟ್ ಆರ, ಅವ್ರದ್ದು ಅಭಿಪ್ರಾಯ ತಪ್ಪಾಗ್ಬೋದು, ಜನರಿಗೆ ಅವರ ಅಭಿಪ್ರಾಯನೂ ವಿರೋಧ ಆಗ್ಬೋದು. ಅಲ್ಟಿಮೇಟ್ ಕ್ಯಾಬಿನೆಟ್ದಾಗ ತೀರ್ಮಾನ ಆಗುತ್ತಾ, ನಾವೇನು ಹೇಳಕ್ಕೆ ಬರ್ತದೆ? ಅಲ್ಟಿಮೇಟ್ ರೈಟೋ ರಾಂಗೋ ಕ್ಯಾಬಿನೆಟ್ದಾಗೆ ತೀರ್ಮಾನ ಆಗ್ಬೋದು, ಹೌದಲ್ಲ? ರಿಜೆಕ್ಟರೇ ಆಗ್ತದೆ, ಅಪ್ರೂವರೇ ಆಗ್ತದೆ, ಇಲ್ಕಂದ್ರೆ ಮಾಡಿಫಿಕೇಷನ್ ಆಗ್ತದೆ, ಏನರೇ ಆಗ್ತದೆ, ಎರಡು ಮೂರ್ದಾಗ ಒಂದು ಆಗ್ತದೆ. ಅದು 17ನೇ ತಾರೀಕು ತನಕ ನೀವು ವಿಚಾರ ಮಾಡಿರಿ. ನೀವು ಅದಕ್ಕಿಂತ ಹೆಚ್ಚು ನೀವೇ ಎಲ್ಲ ಬರ್ಲಿಕ್ಕೈತಿರಿ.
ಅಲ್ಲ, ಅದಕ್ಕಿಂತ ಮುಂಚೆ ಏನಾದ್ರು ಯಾವ್ದಾದ್ರು ಸಭೆ ಮಾಡ್ತೀರಾ ಅಂತ ನೀವು ಲಿಂಗಾಯತ ಒಕ್ಕಲಿಗ?
ಯಾವಾಗ ಸಭೆ ಏನಿಲ್ಲ, ಸಭೆ ಯಾವುದು ಇಲ್ಲ. ಸಭೆ ಮೊದಲು ಮಾಡೀವಲ್ಲ ಸಭೆಗಳು.
ಅದು ನೋಡಿದ ಮೇಲೆ ತೀರ್ಮಾನ ತಗೊಂಬಂದು ಸಭೆ ಮಾಡಿ.
ಸಮಾಜದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿ ಆ ವರದಿ?
ವೀರಶೈವ ಸಮಾಜ ವತಿಯಿಂದ ಸಭೆಗಳು ಮಾಡೀವಿ. ನೀವೆಲ್ಲ ಪತ್ರಿಕೆದಾಗ ನೋಡಿ ನಮಗೂ ಸ್ವಲ್ಪ ಆತಂಕ ಆಗ್ಯದ, ಇಲ್ಲಿ ಜನಸಂಖ್ಯೆ ಕಡಿಮೆ ಅದೇನಂತ ಆತಂಕ ಅದ. ಅದು ನೋಡಿದರೆ ಗೊತ್ತಾಗ್ತಲ್ಲ. ಈಗ ನಾವು ರಿಪೋರ್ಟ್ ನೋಡಿದ್ರೆ ಜನಸಂಖ್ಯೆ ಎಷ್ಟದ, ಯಾಕದ, ಅವು ನಾವು ಕೇಳಿದಾಗ ಗೊತ್ತಾಗ್ತಲ್ಲ.
Thank you sir.